ಅಕ್ಕ ತಂಗಿಯರೇ, ತಾಯಂದರೇ, ನೀವು ಕೂಡ ಕುಂಕುಮವನ್ನು ಧರಿಸ್ತೀರಾ? ಕುಂಕುಮ ಧರಿಸಿದ್ರೆ ಹೇಗೆ ಧರಿಸ್ತೀರಾ? ಕುಂಕುಮ ಧಾರಣೆಗೆ ಏನಾದರೂ ನಿರ್ದಿಷ್ಟ ಕ್ರಮಗಳಿರೋದು ನಿಮಗೆ ಗೊತ್ತಿದೆಯಾ? ಕುಂಕುಮ ಧರಿಸೋದ್ರಿಂದ ಏನೆಲ್ಲ ಲಾಭ ಇದೆ ಅಂತ ಗೊತ್ತಾ? ಅಷ್ಟಕ್ಕೂ ಈ ಕುಂಕುಮವನ್ನು ಯಾಕೆ ಧರಿಸಲಾಗುತ್ತೆ ಅಂತ ಗೊತ್ತಾ? ಕುಂಕುಮವನ್ನು ಸಹಜವಾದ ಕೆಂಪು ಬಣ್ಣದಲ್ಲೇ ಧರಿಸ್ಬೇಕಾ ಅಥವಾ ಕಲರ್ ಕಲರ್ ಇದ್ರೆ ಓಕೆನಾ? ಈ ಡೌಟ್ ಏನಾದರೂ ನಿಮಗಿದೆಯಾ? ಪ್ಲಾಸ್ಟಿಕ್ ರಬ್ಬರ್ ಬಿಂದಿಗಳನ್ನು ಧರಿಸಬಹುದಾ ಅಥವಾ ಧರಿಸಬಾರ್ದಾ? ಕುಂಕುಮದ ಬದಲು ಬಿಂದಿಯನ್ನು ಅಂದರೆ ಸ್ಟಿಕ್ಕರ್ಗಳನ್ನು ಇಟ್ಕೊಂಡ್ರೆ ಡೇಂಜರ್? ಇದೆಲ್ಲವನ್ನೂ ಕೂಡ ತಿಳಿಸ್ಕೊಡ್ತೀವಿ ಈ ಸ್ಟೋರಿ ಮೂಲಕ. ಸ್ಟೋರಿ ನೋಡೋಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಅಲ್ಲದೆ ಮುಂದಿನ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಬಟನ್ ಕೂಡ ಒತ್ತಿ. ವೀಕ್ಷಕರೇ, ಸ್ಟೋರಿಯ ಆರಂಭದಲ್ಲೇ ನಾವು ನಿಮಗೆ ಎರಡು ಚಿತ್ರಗಳನ್ನು ತೋರಿಸ್ತಿದ್ದೀವಿ ನೋಡಿ, ಸೂಕ್ಷ್ಮವಾಗಿ ನೋಡಿ. ಒಂದು ಚಿತ್ರದಲ್ಲಿ ಮಹಿಳೆ ಸ್ಟಿಕ್ಕರ್ ಹಾಕ್ಕೊಂಡಿದ್ರೆ ಇನ್ನೊಂದು ಚಿತ್ರದಲ್ಲಿ ಅದೇ ಮಹಿಳೆ ಕುಂಕುಮವನ್ನು ಧರಿಸಿದ್ದಾರೆ. ಇಬ್ಬರೂ ಒಬ್ಬರೇ, ಆದರೆ ಎರಡು ಚಿತ್ರಗಳನ್ನು ಸೂಕ್ಷ್ಮವಾಗಿ ಗಮನಿಸಿದವರಿಗೆ ಒಂದು ಸಣ್ಣ ವ್ಯತ್ಯಾಸವಂತೂ ಗೊತ್ತೇ ಆಗುತ್ತೆ. ವ್ಯತ್ಯಾಸ ಸಣ್ಣದೇ ಆದರೂ ಆ ವ್ಯತ್ಯಾಸಕ್ಕಿರುವ ಮಹತ್ವ ಅತ್ಯಂತ ದೊಡ್ಡದು. ಆ ಮಹತ್ವವೇ ಶಕ್ತಿ ಮತ್ತು ದಿವ್ಯತೆ. ಈ ಮಾತು ಹೇಳೋಕೆ ಕಾರಣ ಅಂದರೆ ಈ ಕುಂಕುಮ ಅನ್ನೋದು ಅಂದರೆ ಸಹಜ ಕೆಂಪು ಬಣ್ಣದಲ್ಲಿರುವ ಕುಂಕುಮ ಸಾಕ್ಷಾತ್ ಶಕ್ತಿ, ಅಂದರೆ ಮಾತೆ ಪಾರ್ವತಿ ದೇವಿಯ ಸಂಕೇತವದು. ಕೆಂಪು ಶಕ್ತಿಯ ಸಂಕೇತ. ಯಾವ ಶಕ್ತಿ ದೇವಿಯನ್ನ ನಾವು ಪ್ರಕೃತಿ ಅಂತ ಕರಿತೀವೋ ಆ ಪ್ರಕೃತಿ ಇಡೀ ಹಸಿರಿದ್ರೂ ಕೂಡ ಅಲ್ಲೊಂದು ಕೆಂಪು ಗುಲಾಬಿ ಅಥವಾ ಯಾವುದೇ ಕೆಂಪು ಬಣ್ಣದ ಹೂವನ್ನು ನೀವು ನೋಡಿದ್ರೆ ಅದು ಖಂಡಿತ ನಿಮ್ಮ ಗಮನ ಸೆಳೆದೇ ಇರುತ್ತೆ. ಯಾಕೆಂದರೆ ಕೆಂಪೆಂದರೆ ಸಾಕ್ಷಾತ್ ದೇವಿಯ ಶಕ್ತಿ. ಅಂತಹ ದೇವಿಯ ಬಣ್ಣವಾದ ಕೆಂಪನ್ನು ಹಣೆಯ ಮಧ್ಯಭಾಗ ಧರಿಸೋದ್ರಿಂದ ಮಹಿಳೆಯ ಅಂತಃಶಕ್ತಿ ವೃದ್ಧಿಯಾಗುತ್ತೆ. ಜಗತ್ತಿನ ಎಷ್ಟೋ ಅತಿದೊಡ್ಡ ಕಷ್ಟಗಳನ್ನು ಸ್ವತಃ ತಾನೂ ಕೂಡ ಎದುರಿಸಿ ಲೋಕ ಕಲ್ಯಾಣ ಮಾಡಿರುವ, ಮಾಡುತ್ತಿರುವ ಪಾರ್ವತಿ ದೇವಿಯ ಅಂತಃಶಕ್ತಿಯಂತಹದ್ದೇ ದಿವ್ಯತೆ ಮಹಿಳೆಗೆ ಲಭಿಸುತ್ತದೆ. ಇದಕ್ಕೊಂದು ತೀರಾ ಹತ್ತಿರದ ಉದಾಹರಣೆ ಅಂದರೆ ವೀಕ್ಷಕರೇ, ಅಣ್ಣವರು ನಾಡು ಕಂಡ ಅತ್ಯಂತ ಸಕ್ಸಸ್ಫುಲ್ ಪುರುಷರಲ್ಲೊಬ್ಬರು. ಹೇಗೆ ಪ್ರತಿ ಗಂಡಿನ ಹಿಂದೆ ಒಬ್ಬ ಮಹಿಳೆಯ ಶಕ್ತಿ ಇರುತ್ತೋ ಹಾಗೆ ಅಣ್ಣವರ ಯಶಸ್ಸು ಅಂತ ಬಂದರೆ ಅವರ ಬದುಕಿನ ಶಿಸ್ತು ಶಕ್ತಿಗೆ ಮೂರ್ತ ರೂಪದಂತೆ ಕಂಡವರು ಪಾರ್ವತಮ್ಮನವರು. ಸಿನಿಮಾ ಅನ್ನೋ ಬಣ್ಣದ ಲೋಕದಲ್ಲಿ ಪಾರ್ವತಮ್ಮನವರ ನೆನೆದಾಗ ಅವರ ಮುಖದ ಮೇಲಿನ ದಿವ್ಯ ಕೆಂಪು ಬಣ್ಣವೇ ಕಣ್ಣ ಮುಂದೆ ಬರುತ್ತೆ. ಅಣ್ಣವರ ಬದುಕಿನ ಹೋರಾಟವನ್ನ ದಡ ತಲುಪಿಸಲು ಸಂಗಾತಿಯಾಗಿ ಪಾರ್ವತಮ್ಮನವರು ಎಷ್ಟು ಶ್ರಮ ವಹಿಸಿರಬೇಡ, ಅವರನ್ನ ಒಬ್ಬ ದಿಟ್ಟ ಮಹಿಳೆ ಅಂತಲೇ ಕರೆಯುತ್ತೆ ಇಡೀ ಇಂಡಸ್ಟ್ರಿ. ಈ ಮಾತು ನಿಜ ಅಂತ ನೀವು ಒಪ್ಪೋದಾದ್ರೆ ಅವರಿಗೆ ಅಂತಹದೊಂದು ದಿವ್ಯತೆ ಹೇಗೆ ಸಿಕ್ತು ಹೀಗನ್ನೋ ಪ್ರಶ್ನೆಗೆ ಅವರ ದಿನಚರಿಯೇ ಉತ್ತರ. ಆ ದಿನಚರಿಯಲ್ಲಿ ಅವರ ಅಂತಃಶಕ್ತಿಯನ್ನ ಉದ್ದೀಪನಗೊಳಿಸುವಂತೆ ಕಾಣ್ತಿತ್ತು ಈ ಕುಂಕುಮ.
ಶಾಸ್ತ್ರಗಳು ಹೇಳೋದು ಕೂಡ ಇದನ್ನೇ. ಹಣೆಯಲ್ಲಿ ಕುಂಕುಮ ಧರಿಸುವುದರಿಂದ ಶಕ್ತಿ ದೇವತೆಯನ್ನ ಆವಾಹನೆ ಮಾಡಿಕೊಂಡಂತೆ. ದುಷ್ಟಶಕ್ತಿಗಳ ಸಂಹಾರ ಮಾಡುವ ಮಹಾದೇವಿಯೇ ಕುಂಕುಮದಲ್ಲಿ ಆವಿರ್ಭವಿಸಿದ ಮೇಲೆ ಯಾವ ನೆಗೆಟಿವ್ ಎನರ್ಜಿ ತಾನೇ ಹತ್ತಿರ ಬರೋಕೆ ಸಾಧ್ಯ? ಕುಂಕುಮ ಇಡುವ ಹಣೆಯ ಮಧ್ಯಭಾಗವನ್ನು ಆಜ್ಞಾಚಕ್ರ ಅಂತ ಕರೆಯಲಾಗುತ್ತೆ ನಮ್ಮ ಸನಾತನ ಋಷಿ ವಿಜ್ಞಾನದಲ್ಲಿ. ದೇಹಕ್ಕೆ ಯಾವುದಾದರೂ ನೆಗೆಟಿವ್ ಎನರ್ಜಿ ಅಥವಾ ವೈಬ್ರೇಷನ್ ಎಂಟ್ರಿ ಆಗೋದು ಈ ಆಜ್ಞಾಚಕ್ರದ ಮೂಲಕವೇ. ಹೀಗಾಗಿ ಈ ಭಾಗದಲ್ಲಿ ದೇವಿಯನ್ನು ಪ್ರತಿಷ್ಠಾಪಿಸಿ ಹೆಣ್ಣು ತನ್ನನ್ನು ತಾನು ರಕ್ಷಣೆ ಮಾಡಿಕೊಳ್ಳಲೆಂದೇ ಹಣೆಯ ಈ ಮಧ್ಯಭಾಗದಲ್ಲಿ ಕುಂಕುಮವನ್ನು ಇಡುವ ಆಚರಣೆ ಬಂದದ್ದು ವೀಕ್ಷಕರೇ. ನೀವು ಗಮನಿಸಿರಬಹುದು, ಮೊದಲೆಲ್ಲ ಹಳ್ಳಿಗಳಲ್ಲಿ ಮಕ್ಕಳು ಬೆಚ್ಚಿದ್ರೆ, ಏನಾದರೂ ಭಯಗೊಂಡಂತಹ ಸಮಸ್ಯೆಗಳಾದರೆ ಅಥವಾ ಯಾರಿಗಾದರೂ ಭ್ರಮೆಗಳಾದರೆ ಹಣೆಗೆ ಮಂತ್ರಿಸಿದ ಕುಂಕುಮವನ್ನು, ವಿಭೂತಿಯನ್ನು, ಗಂಧವನ್ನು ಹಚ್ಚುತ್ತಾ ಇದ್ರು ನಮ್ಮ ಹಿರಿಯರು. ಈಗ ಅದನ್ನು ಮೂಢನಂಬಿಕೆ ಅಂದುಬಿಡಬಹುದು ಅತ್ಯಂತ ಸುಲಭವಾಗಿ. ಆದರೆ ಈ ರೀತಿ ಪವಿತ್ರ ಹಾಗೂ ದೈವಿಕವಾದ ಭಾವನೆಯೊಂದಿಗೆ ಹಣೆಗೆ ಏನನ್ನಾದರೂ ಇಡ್ತಿದ್ದರ ಉದ್ದೇಶವೇ ನಮ್ಮ ಆಜ್ಞಾಚಕ್ರದ ರಕ್ಷಣೆ ಮಾಡೋದಕ್ಕೆ. ಈ ಮೂಲಕ ನೆಗೆಟಿವ್ ಎನರ್ಜಿಯನ್ನು ಅಥವಾ ನೆಗೆಟಿವ್ ಫೀಲಿಂಗ್ಸ್ಗಳನ್ನು ಕಡಿಮೆ ಮಾಡೋದಕ್ಕೆ ವೀಕ್ಷಕರೇ. ಇದು ನಮ್ಮ ಋಷಿ ವಿಜ್ಞಾನದ ಶಕ್ತಿ. ಇನ್ನು ಕೆಂಪನ್ನೇ ಯಾಕೆ ಬಳಸಬೇಕು ಅಂತ ಈಗಾಗಲೇ ಹೇಳಿದ್ವಿ, ಅದು ದೇವಿ ಪಾರ್ವತಿಯ ಬಣ್ಣ. ಅಲ್ಲದೆ ಕೆಂಪು ಪುರಾಣಗಳ ಪ್ರಕಾರ ಅಗ್ನಿತತ್ವವನ್ನು ಪ್ರತಿನಿಧಿಸುತ್ತೆ. ಹೀಗಾಗಿ ನಮ್ಮ ಮುಖದ ಮೇಲೆ ಏನೇ ನೆಗೆಟಿವ್ ಭಾವನೆಗಳು ಬರ್ತಾ ಹೋದ್ರೂ ಕೂಡ ಎದುರಿಗಿರೋರ ಆ ತಮಸ್ಸಿನ ವೈಬ್ರೇಷನ್ಗಳನ್ನು ನಮಗೆ ತಾಗದಂತೆ ಸಾತ್ವಿಕವನ್ನಾಗಿ ಪರಿವರ್ತಿಸುತ್ತೆ ಈ ಕೆಂಪು ಬಣ್ಣ. ಹೀಗಾಗಿ ಕಲರ್ ಕಲರ್ ಬಿಂದಿಗಳನ್ನು ಧರಿಸೋರು ಸ್ವಲ್ಪ ಇದರ ಬಗ್ಗೆ ಗಮನ ಹರಿಸೋದು ಒಳ್ಳೆಯದು. ಯಾವ ಸಮಯದಲ್ಲಿ ಧರಿಸಿದ್ರೆ ಒಳ್ಳೆಯದು, ಹೇಗೆ ಧರಿಸಬೇಕು ಅಂತ ಕೇಳಿದ್ರೆ, ಸಾಮಾನ್ಯವಾಗಿ ಶಾರೀರಿಕವಾಗಿ ಸ್ವಚ್ಛವಾಗಿ ಅಂದರೆ ಸ್ನಾನ ಮಾಡಿ ಅಥವಾ ಮುಖ ತೊಳೆದುಕೊಂಡು ಹೆಣ್ಣುಮಕ್ಕಳು ಕುಂಕುಮವನ್ನು ಧರಿಸಬೇಕು. ಅದರಲ್ಲೂ ಬೆಳಗಿನ ಸಮಯದಲ್ಲಿ ಸೂರ್ಯೋದಯದ ವೇಳೆಯಲ್ಲಿ ಧರಿಸಿದ್ರೆ ಬಾನಲ್ಲಿ ಅರುಣೋದಯ, ಬಾಳಲ್ಲಿ ಭಾಗ್ಯೋದಯ. ಯಾಕಂದ್ರೆ ಸೂರ್ಯೋದಯದ ವೇಳೆಯೇ ಧರಿಸಬೇಕು ಅಂತಂದ್ರೆ ಸಹಜವಾಗಿಯೇ ನೀವು ಬೇಗ ಎದ್ದಿರಲೇಬೇಕು, ರೆಡಿಯಾಗಿರಬೇಕು. ಬೇಗ ಏಳೋದ್ರಿಂದ ನಿಮ್ಮ ಆರೋಗ್ಯಕ್ಕೂ ಒಳ್ಳೆಯದು, ದಿನಚರಿಯಲ್ಲಿ ಹೆಚ್ಚಿನ ಸಮಯ ಕೂಡ ಸಿಗುತ್ತೆ. ಲೆಕ್ಕಾಚಾರ ತುಂಬ ಸಿಂಪಲ್ ಇದೆ ವೀಕ್ಷಕರೇ. ಇನ್ನು ನಿರ್ದಿಷ್ಟವಾದ ಬೆರಳಿನ ಮೂಲಕವೇ ಕುಂಕುಮವನ್ನು ಧಾರಣೆ ಮಾಡಬೇಕು ಎನ್ನುವ ನಿಯಮ ಕೂಡ ಇದೆ. ಉಂಗುರ ಧರಿಸುವ ಬೆರಳು ಕುಂಕುಮ ಧಾರಣೆಗೆ ಶ್ರೇಷ್ಠ ಎನ್ನಲಾಗುತ್ತೆ. ಯಾಕಂದರೆ ಉಂಗುರದ ಬೆರಳು ಜಲತತ್ವವನ್ನು ಪ್ರತಿನಿಧಿಸುತ್ತೆ. ಈ ಜಲತತ್ವದ ಸಾಧನದ ಮೂಲಕ ಅಗ್ನಿತತ್ವದ ಕುಂಕುಮವನ್ನು ಧರಿಸೋದ್ರಿಂದ ಉತ್ಕೃಷ್ಟ ಮಟ್ಟದ ಶಕ್ತಿ ಸಂಚಯವಾಗುತ್ತದೆ. ಈ ಮೂಲಕ ಹಣೆಯ ಮೇಲೆ ದೇವಿಯ ಸಾಕ್ಷಾತ್ಕಾರವಾಗಲು ನೆರವಾಗುತ್ತದೆ ಎಂಬ ನಂಬಿಕೆ ಇದೆ. ಇನ್ನು ಬೇರೆಯವರಿಗೆ ನಾವು ಕುಂಕುಮ ಇಡುವಾಗ, ಅಂದರೆ ಒಬ್ಬ ಮಹಿಳೆ ಇನ್ನೊಬ್ಬ ಮಹಿಳೆಗೆ ಕುಂಕುಮ ಧರಿಸುವಾಗ ಮಧ್ಯದ ಬೆರಳಿನಿಂದ ಇಟ್ಟರೆ ಒಳ್ಳೆಯದು. ಈಗಂತೂ ಮಾರುಕಟ್ಟೆಗಳಲ್ಲಿ ಕೆಮಿಕಲ್ ಬಳಸಿದ ಕುಂಕುಮವನ್ನೇ ಬಹುತೇಕ ಎಲ್ಲರೂ ಕೂಡ ಧರಿಸ್ತಿರೋದು. ಒಂದು ಗಮನಿಸಬೇಕಾದ ಅಂಶ ಅಂದರೆ ನ್ಯಾಚುರಲ್ ಆಗಿರೋ ಕುಂಕುಮ ಅರಿಶಿನ ಮತ್ತು ಸುಣ್ಣದ ಮಿಶ್ರಣದಿಂದ ತಯಾರಾಗಿರಬೇಕು. ಅಂತಹದ್ದು ಮಾತ್ರ ಆರೋಗ್ಯಕ್ಕೂ ಕೂಡ ಉತ್ತಮ, ದೈವಿಕತೆಗೂ ಕೂಡ ಶ್ರೇಷ್ಠ. ಹಿಂದೆಲ್ಲ ಮನೆಗಳಲ್ಲೇ ಈ ಮಾದರಿಯ ಕುಂಕುಮವನ್ನು ತಯಾರಿಸ್ಕೊಳ್ತಿದ್ರು. ಈಗ ಬಹುತೇಕರಿಗೆ ತಯಾರಿಕೆಯ ವಿಧಾನ ಅರಿವಿರೋದಿಲ್ಲ. ಹಾಗೇನೆ ಸಮಯಾವಕಾಶದ ಕೊರತೆ ಇರೋದ್ರಿಂದ ಅನಿವಾರ್ಯವಾಗಿ ಮಾರುಕಟ್ಟೆಗಳಲ್ಲಿ ಸಿಗುವ ರಾಸಾಯನಿಕಯುಕ್ತ ಕುಂಕುಮದ ಮೇಲೆ ಅವಲಂಬಿತವಾಗಬೇಕಾಗಿದೆ.
ಅಂತಿಮವಾಗಿ, ಆದರೆ ಅತಿ ಮುಖ್ಯವಾಗಿ ನಮ್ಮ ಸನಾತನ ಧರ್ಮದ ಪ್ರಕಾರ ಹಣೆಯಲ್ಲಿ ಕುಂಕುಮವಿರುವ ಮಹಿಳೆ ಅಂತಂದರೆ ಅವರು ಸುಮಂಗಲಿ ಅಂತ. ಇದರ ಅರ್ಥ ಆ ಹೆಣ್ಣು ಮಗಳು ವಿವಾಹಿತೆ. ಅನಗತ್ಯವಾಗಿ ಮೋಹ ಕಾಮನೆಗಳನ್ನು ಬೆಳೆಸಿಕೊಳ್ಳಬಾರದು ಎಂಬ ಸೂಚನೆಯಾಗಿತ್ತು ಪ್ರತಿ ಪುರುಷನ ಪಾಲಿಗೆ. ಒಂದರ್ಥದಲ್ಲಿ ಐಡೆಂಟಿಟಿ ಕಾರ್ಡ್ ಇದ್ದಂತಿತ್ತು ವಿವಾಹಿತ ಮಹಿಳೆಯ ಪಾಲಿಗೆ ಕುಂಕುಮ. ಈಗಂತೂ ಧರಿಸದಿರೋದು ಫ್ಯಾಷನ್, ಧರಿಸಿದರೂ ಕೂಡ ಬಗೆ ಬಗೆಯಾಗಿ ಧರಿಸೋದು ಮತ್ತೊಂದು ಫ್ಯಾಷನ್. ನವಿಲು, ಕೋಗಿಲೆ, ಚಂದ್ರ, ಸೂರ್ಯ ಎಲ್ಲ ಬಂದುಬಿಡುತ್ತೆ ಹಣೆಯ ಬಿಂದಿಗಳಲ್ಲಿ. ಹೀಗಾಗಿ ಕುಂಕುಮ ಧರಿಸಿದ್ರೆ, ಅದರಲ್ಲಿ ಕೆಂಪು ಬಣ್ಣದ ಕುಂಕುಮವನ್ನು ಧರಿಸಿದ್ರೆ ಹಾಗೂ ಉಂಗುರದ ಬೆರಳಿನಿಂದ ಧರಿಸಿದ್ರೆ ಹಣೆಯ ಮೇಲೆ ದೇವಿ ಆವಿರ್ಭವಿಸಿದಂತೆಯೇ ಸರಿ. ಶುಭವಾಗಲಿ. ಡಿಯರ್ ಫ್ರೆಂಡ್ಸ್, ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಅಲ್ಲದೆ ಮುಂದಿನ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಬಟನ್ ಕೂಡ ಒತ್ತಿ. Thank you.